ಯಾರೆ ನೀನು ಸುಂದರ ಚೆಲುವೆ ಒಬ್ಬಳೆ ನಿಂತಿರುವೆ ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ ಬಾ ಭೂಮಿಯ ನಿನ್ನೊಡಲಲ್ಲಿ ನಾನಾಡುವೆನು ಬಾ ಪ್ರೇಮಿಯ ನಿನ್ನೆದೆಯಲ್ಲಿ ಓಲಾಡುವೆನು ಈ ಎಂದ ಚಂದವಲ್ಲ ಯಾರಿಗಾಗಿ ಹೇಳೆಯ ಯಾರೆ ನೀ ನೀನು ಸುಂದರ ಚೆಲುವೇ ಒಬ್ಬಳ ನಿಂತಿರುವೆ ಹಸಿರು ಸೇರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ ಸೂರ್ಯನ ಚಿನ್ನದ ಕಿರಣ ನಿನ್ನ ಮೈಯ ಬಣ್ಣ ಮಿಂಚಿದೆ ಮಿಂಚುತಾ ಮಿನುಗಿದೆ സരോവരളൂ നിന്ന എടു കണ്ണു കണ്ണലീ വിരഹവേ തുമ്പേ മഴഗാല ബൈ മരവ ശിംഗ ചളിഗാല മുസുക്കണവ ചിന്നരി ഹിരുവേ മനസ്സിന ചിൻ്റെ ഹയ ಯಾರೆ ನೀನು ಸುಂದರ ಚೆಲುವೆ ಒಬ್ಬಳೆ ನಿಂತಿರುವೆ ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ ಓ ಮನ್ಮತ ಪುತ್ರರೇ ನನ್ನ ಹಾಡು ಕೇಳಿದಿರ ಹೌದಮ್ಮತಿ ಪುತ್ರಿ ನಿನ್ನ ಹಾಡು ಕೇಳಿದಿವಿ ಮನಸಾರೆ ಮೆಚ್ಚಿದಿವಿ ಎಂಜಾಯಿ ಮಾಡಿದಿವಿ ಎಲ್ಲಾನು ನೋಡಿದಿವಿ ഇല്ല തായിി മുച്ചു ബായി ബൊളേ ദയ നാനിന്നായിയല്ല പട്ട തങ്കി എണ്ണയ്യീതിയു ബിഗൂഹീതിയ ആരംഭക്കാരണ ബേക്കില്ല ಏನೇ ಹೇಳು ಸಂಜು ಅವಳ ಹಾಡು ಕೇಳಿ ಮನಸ್ಸಿಗೆ ತಿಳಿಯದ ಮುಜುಗರ ಕಾಡಲ್ಲಿದ್ದರೂ ಕೂಡ ಹಾಡಿನಲಿಯುತ್ತಾಳೆ ಅವಳದು ಎಂಥದು ಸಡಗರ ಇಂಪಾಗಿ ಹಾಡ್ತಿ ಅಂತ ಹೇಳೋಕೆ ನೋದೆ ಯಾಕಂತ ಗೊತ್ತಿಲ್ಲ ಮಾತಿಲ್ಲದಂತೆ ನಾನದೇ ಈಗ ನಾನದೇ ನಿನ್ನಾಣೆ ನನಗೇನು ಇದು ಹೊಸದು ಈ ಪ್ರೀತಿ ಬರುವ ಮುಂಚೆ ಯಾರಿಗೂ ಹೇಳಲ್ಲ ಯಾರೇ ನೀನು ಸುಂದರ ಚೆಲುವೆ ಒಬ್ಬಳೆ ನಿಂತಿರುವೆ ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ